ರಾಸಾಯನಿಕ ರಾಸಾಯನಿಕ ವಿಭಜನೆ. See, chemical decomposition. C ರಾಸಾಯನಿಕ ವಿಭಜನೆ ಅಂದ್ರೆ ಒಂದು ಸಂಯುಕ್ತ ವಿಭಜನೆಯಾಗಿ ಸರಳ ವಸ್ತುಗಳಾಗಿ ಉಂಟಾಗ್ತಕ್ಕಂಥದ್ದನ್ನು ನಾವು ರಾಸಾಯನಿಕ ವಿಭಜನೆ. ಫಾರ್ ಎಕ್ಸಾಂಪಲ್, ಒಂದು ಸಂಯುಕ್ತ ಎ ಬಿ ಸಂಯುಕ್ತ ಎ ಬಿ ಅನ್ನೋ ಒಂದು ಪ್ರತಿವರ್ತಕ ಸರಳವಾಗಿ ವಿಭಜಿಸಿ ಸರಳ ವಸ್ತುಗಳಾಗಿ ಉಂಟು ಮಾಡ್ತಕ್ಕಂಥ ಕ್ರಿಯೆಗೆ ನಾವು ರಾಸಾಯನಿಕ ವಿಭಜನೆ ಎಂದು ಕರೆಯುತ್ತೇವೆ. ಸೊ ಈ ರಾಸಾಯನಿಕ ವಿಭಜನೆಯಲ್ಲಿ ಉಷ್ಣದೊಂದಿಗೆ ಕ್ರಿಯೆ ನಡೆದು ವಿಭಜನೆ ಆದ್ರೆ ಅದನ್ನ ಉಷ್ಣ ವಿಭಜನೆ ಅಂತ ಕರಿತೀವಿ. ಉಷ್ಣ ವಿಭಜನೆ. ವಿದ್ಯುತ್ ವಿದ್ಯುತ್ನ ಸಹಾಯದಿಂದ ಒಂದು ಸಂಯುಕ್ತ ಸರಳ ವಸ್ತುಗಳಾಗಿ ವಿಭಜನೆ ಆಗಕ್ಕೆ ಅದನ್ನ ವಿದ್ಯುತ್ ವಿಭಜನೆ, ಎಲೆಕ್ಟ್ರೋಲಿಸಿಸ್, ವಿದ್ಯುತ್ ವಿಭಜನೆ. ಸೂರ್ಯನ ಬೆಳಕಿನ ಸಹಾಯದಿಂದ ವಿಭಜನೆ ಆಗ್ತಕ್ಕಂಥದ್ದನ್ನ ನಾವು ದ್ಯುತಿ ವಿಭಜನೆ ವಿಭಜನೆ. ಸೊ ಈ ಮೂರು ನಾವು ವಿಭಜನೆ ಕ್ರಿಯೆಯ ವಿಧಗಳಲ್ಲಿ ನೋಡ್ತೀವಿ. ಒಂದು ಥರ್ಮಲ್ ಡಿಕಾಂಪೋಸಿಷನ್, ಇನ್ನೊಂದು ಎಲೆಕ್ಟ್ರೋಲಿಸಿಸ್, ಇನ್ನೊಂದು photolysis photolysis photolysis. See, first for example ನಾವು ಉಷ್ಣ ವಿಭಜನೆಗೆ, ಥರ್ಮಲ್ ಡಿಕಾಂಪೋಸಿಷನ್ಗೆ ಇಲ್ಲೊಂದೆರಡು ಸರಳ ಆಕ್ಟಿವಿಟಿಯನ್ನು ಮಾಡಿಸ್ಬೋದು. ಸಿ ಫೆರಸ್ ಸಲ್ಫೇಟ್ ಅರಳುಗಳನ್ನು ತಗೋಬೇಕು. ಶುಷ್ಕ ಕುದಿ ಕೊಳವೆಯಲ್ಲಿ ಸಹಾಯದಿಂದ ಒಂದು ಎರಡು ಗ್ರಾಮ್ನಷ್ಟು ferrous sulphate F E S O four two plus ಇದು. ಹಾಗಾಗಿ ಫೆರಸ್ ಸಲ್ಫೇಟ್ ಫೆರಸ್ ಸಲ್ಫೇಟ್ ಅರಳುಗಳನ್ನು ತಗೊಂಡು ಉಷ್ಣ ಕೊಡಬೇಕು. ಡೆಲ್ಟಾ ಅಂದರೆ ಉಷ್ಣ. ಉಷ್ಣ ಕೊಟ್ಟರೆ ಘನ ರೂಪದ ಫೆರಿಕ್ ಆಕ್ಸೈಡ್ ಕೊಡುತ್ತೆ. F E three F E two O three C three plus. ಅದನ್ನು ನಾವು ಲೋಯರ್ ಲೋಯರ್ ವೇಲೆನ್ಸಿಗೆ ಫೆರಸ್ ಅಸ್ ಅಂತ ಹೇಳ್ತೀವಿ, ಹೈಯರ್ ವೇಲೆನ್ಸಿಗೆ ಫೆರಿಕ್, ವೇರಿಯಬಲ್ ವೇಲೆನ್ಸಿಗೆ ನಾವು ಈ ಥರ ಕರಿತೀವಿ ಫೆರಿಕ್ ಆಕ್ಸೈಡ್ ಆಕ್ಸೈಡ್. ಸೊ ಇದು ಸಾಲಿಡ್ ಸ್ಟೇಟಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ನಮಗೆ ಸಲ್ಫರ್ ಡೈಆಕ್ಸೈಡ್ ಗ್ಯಾಸ್ ಮತ್ತು ಇನ್ನೊಂದು ಸಲ್ಫರ್ ಟ್ರೈಆಕ್ಸೈಡ್ ಗ್ಯಾಸ್ ಸಿಗುತ್ತೆ. ಎರಡು ಅನಿಲಗಳು ನಮಗೆ ಈ ಕ್ರಿಯೆಯಿಂದ ಹೊರ ಬರ್ತವೆ. ಸಿ ಅನಿಲಗಳು ವಿಶಿಷ್ಟ ವಾಸನೆಯನ್ನ ಉಂಟು ಮಾಡ್ತಕ್ಕಂಥ ಅನಿಲಗಳು, ಘಾಟು ವಾಸನೆಯನ್ನು ಹೊಂದಿರ್ತವೆ. ಗಂಧಕ ಸಂಯುಕ್ತಗಳು ಘಾಟು ವಾಸನೆಯನ್ನು ಹೊಂದಿರ್ತವೆ.
ಸಿ ಈ ಒಂದು ಸಂಯುಕ್ತ ವಿಭಜನೆ ಆಗಿ ಸರಳ ವಸ್ತುಗಳಾಗಿ ವಿಭಜನೆ ಆಗೋ ಕ್ರಿಯೆಗೆ ನಾವು ಉಷ್ಣ ವಿಭಜನೆ ಅಂತ ಕರಿತೀವಿ. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ನಿಮಗೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ತಗೋಬೇಕು. ಕ್ಯಾಲ್ಸಿಯಂ ಕಾರ್ಬೊನೇಟ್ ಸುಣ್ಣದ ಕ ನೀವು ಅಮೃತ ಶಿಲೆ ಅಂತ ಕರೀತಾರಲ್ಲ, ಅದು ಕ್ಯಾಲ್ಸಿಯಂ ಕಾರ್ಬೊನೇಟ್. ಅದನ್ನು ಹೀಟ್ ಮಾಡಿದ್ರೆ will get carbon dioxide, carbon dioxide ಸಿಗುತ್ತೆ. ಅದರ ಜೊತೆ ಕ್ಯಾಲ್ಸಿಯಂ ಆಕ್ಸೈಡ್ ಸಿಗುತ್ತೆ, ಘನ ರೂಪದ ಕ್ಯಾಲ್ಸಿಯಂ ಆಕ್ಸೈಡ್ ಸಿಗುತ್ತೆ. ಸಿ ಈ ಒಂದು ಕ್ರಿಯೆಯಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ ಅನೇಕ ಕೈಗಾ ಕಚ್ಚಾ ವಸ್ತುಗಳು ಕೈಗಾರಿಕೆಯಲ್ಲಿ ಅನೇಕ ಕೈಗಾರಿಕೆಗಳಲ್ಲಿ ಕಚ್ಚಾ ವಸ್ತುವಾಗಿ ಮಾರ್ಪಾಡ ಬಳಸ್ಕೊಳ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸಿಮೆಂಟ್ ಲೈಮ್ ಫ್ಯಾಕ್ಟ್ರಿಗಳಲ್ಲಿ ಸಿಮೆಂಟ್ ತಯಾರಿಕೆಯಲ್ಲಿ ಬಳಸ್ತಾರೆ. ಸಿಮೆಂಟ್ ತಯಾರಿಕೆಯಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನ ಬಳಸ್ತಾರೆ. ಸೊ ಇದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಲಿಬರೇಟ್ ಆಗುತ್ತೆ. ಅದನ್ನ ನಾವು ಕನ್ಫರ್ಮೇಷನ್ ಟೆಸ್ಟ್ ಆಗಿ ನಾವು ಉರಿತಿರುವ ಮೇಣದ ಬತ್ತಿ ಅಥವಾ ಊದಿನ ಕಡ್ಡಿ ಇತ್ತಂದ್ರೆ ನಮಗೆ ಕಾರ್ಬನ್ ಆಫ್ ಆಗುತ್ತೆ, ನಂದಿಸ್ತದೆ. ಕಾರ್ಬನ್ ಡೈಆಕ್ಸೈಡ್ ನಾವು ಅದನ್ನ ಅಗ್ನಿ ನಂದಕಗಳಲ್ಲಿ ಬಳಸ್ತಾರೆ. ಸೊ ಈ ಮೂರನೇ ಆಕ್ಟಿವಿಟಿ ಥರ್ಮಲ್ ಡಿಕಾಂಪೋಸಿಷನ್ಗೆ ಸೀಸದ nitrate P B two plus ಆಗಿರೋದ್ರಿಂದ N O three twice P B N O three ಸಿಲ್ವರ್ನ lead nitrate sorry lead nitrate ಅನ್ನು ತಗೋಬೇಕು. ಈ ಸಾಲಿಡ್ ಅರಳು ರೂಪದಲ್ಲಿರ್ತಕ್ಕಂಥ ಲೆಡ್ ನೈಟ್ರೇಟ್ ಅನ್ನು ತಗೋಬೇಕು. ಇದನ್ನ ಕಾಯಿಸಿದ್ರೆ ಥರ್ಮಲ್ ಡಿಕಾಂಪೋಸಿಷನ್ ಮಾಡಿದ್ರೆ ಸೀಸದ ಆಕ್ಸೈಡ್ ಸಿಗುತ್ತೆ, ಪಿ ಬಿ ಓ ಸಿಗುತ್ತೆ. ಎರಡರದ್ದು ವೇಲೆನ್ಸಿ ಟೂ ಪ್ಲಸ್ ಮತ್ತು ಟೂ ಮೈನಸ್ ಆಗಿರೋದ್ರಿಂದ ಪಿ ಬಿ ಒ ಇದು ಘನ ರೂಪದಲ್ಲಿ ಸಿಗುತ್ತೆ ಸೀಸದ ಆಕ್ಸೈಡ್. ಇನ್ನೊಂದು ನೈಟ್ರೋಜನ್ ಡೈಆಕ್ಸೈಡ್ ಸಿಗುತ್ತೆ, ಅದ್ರ ಜೊತೆಗೆ ಆಮ್ಲಜನಕ ಬಿಡುಗಡೆ ಆಗುತ್ತೆ. ಸೊ ಇದು ಕಂದು ಬಣ್ಣದ ಆಮ್ಲ ನೈಟ್ರೋಜನ್ ಡೈಆಕ್ಸೈಡ್ ಉಂಟಾಗೋದನ್ನ ನಾವು ನೋಡ್ಬೋದು. ಬ್ರೌನ್ ಗ್ಯಾಸ್ ಲಿಬರೇಟ್ ಆಗುತ್ತೆ, ಅದ್ರ ಜೊತೆ ಆಮ್ಲಜನಕನು ಲಿಬರೇಟ್ ಆಗುತ್ತೆ. ಉರಿಯುತ್ತಿರುವ ಊದಿನ ಕಡ್ಡಿ ಏನಂತಂದ್ರೆ ಆ ಪ್ರಕಾಶಮಾನವಾಗಿ ಉರಿಯೋದನ್ನು ನಾವು ಇಲ್ಲಿ ಗಮನಿಸ್ಬೋದು. ಯಾಕೆಂದ್ರೆ ಆಮ್ಲಜನಕ ಒಂದು ದಹನ ಅನುಕೂಲಿ. ಇನ್ನೊಂದು ಆಮ್ಲಜನಕ ಬಿಡುಗಡೆ ಹಾಕಿ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್, ಇದಕ್ಕಿಂತ ಚೆನ್ನಾಗಿ ಎಕ್ಸಾಂಪಲ್ ನಾವು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನ ಹೀಟ್ ಮಾಡಿದ್ರೆ, ಪೊಟ್ಯಾಷಿಯಂ ಪರ್ಮಾಂಗನೇಟ್ ಇನ್ ಹೀಟ್ ಮಾಡಿದ್ರೆ ಪೊಟ್ಯಾಷಿಯಂ ಮ್ಯಾಂಗನೇಟ್ ಸಿಗುತ್ತೆ. Potassium manganate K two M N O K two M N O four potassium manganate plus manganese dioxide ಸಿಗುತ್ತೆ, ಎಮ್ ಎನ್ ಓ ಟು ಸಿಗುತ್ತೆ, ಮ್ಯಾಂಗನೀಸ್ ಡೈಆಕ್ಸೈಡ್ ಪ್ಲಸ್ ಆಮ್ಲಜನಕ ಗ್ಯಾಸ್ ಲಿಬರೇಟ್ ಆಗೋದನ್ನು ನೋಡ್ಬೋದು. ಇಲ್ಲೂ ಕೂಡ ಪ್ರಕಾಶಮಾನವಾಗಿ ಊದಿನ ಕಡ್ಡಿ ಉರಿತದೆ, because liberation of oxygen. ನಾವು ಪ್ರಯೋಗಶಾಲೆಯಲ್ಲಿ ಆಮ್ಲಜನಕ ತಯಾರಿಕೆ ಮಾಡೋದನ್ನ ಈ ಒಂದು ಪ್ರಯೋಗದಿಂದ ನಾವು ತಿಳ್ಕೋಬೋದು. ಸೊ ಈ ಮೂರು ಎಕ್ಸಾಮ್ ನಾಲ್ಕು ಎಕ್ಸಾಂಪಲ್ ಉಷ್ಣ ವಿಭಜನೆ. ಇಲ್ಲಿ ಫೆರಸಲ್ಫೇಟ್ ಏಳು ನೀರಿನ ಅಣುಗಳಿರ್ತವೆ, ಹೆಪ್ಟಾ ಹೈಡ್ರೇಟ್ ಇರುತ್ತೆ. ಸೊ ಯೂಶಲಿ ಅದು ಹಸಿರು ಬಣ್ಣವನ್ನು ಹೊಂದಿರ್ತದೆ, ಕ್ರಿಸ್ಟಲೈನ್ ಸ್ಟೇಟಲ್ಲಿ ಇರುತ್ತೆ, ಕ್ರಿಸ್ಟಲೈನ್ ಅರಳಿನ ರೂಪದಲ್ಲಿ ಇರುತ್ತೆ. ಸೊ ಯಾವಾಗ ನಾವು ಇದನ್ನು ಕಾಯಿಸಿದ್ರೆ ನೀರಿನ ಪ್ರತಿಯೊಂದು ಕಬ್ಬಿಣ ಸಲ್ಫೇಟಲ್ಲಿ ನೀರಿನ ಅಣುಗಳು ಹೊರಹೋಗಿ ನಮಗೇನು ಉಂಟಾಗುತ್ತೆ, ಬಿಳಿ ರೂಪದ ಕಬ್ಬಿಣದ ಆಕ್ಸೈಡ್ ಕಾಣುತ್ತೆ, ಬಣ್ಣ ಕಳ್ಕೊಳ್ಳುತ್ತೆ. Because ನೀರಿನ ಅಣುಗಳನ್ನು ಕೂಡ ಕಳ್ಕೊಳ್ಳುತ್ತೆ. ಇದು ಪುಡಿ ರೂಪ ಆಗುತ್ತೆ, ಅಮಾರ್ಫಸ್ ಆಗುತ್ತೆ, crystallines to amorphous. So again ನಾವು ಇದಕ್ಕೆ ನೀರು ಆ್ಯಡ್ ಮಾಡಿದ್ರು ಕೂಡ ನಾವು ಮತ್ತೆ ಕಲರನ್ನು ಪಡಿಬಹುದು. ಇಷ್ಟು ನಮಗೆ ಉಷ್ಣ ವಿಭಜನೆ ನಡೀತಕ್ಕಂಥದ್ದು. ನೆಕ್ಸ್ಟ್ ದ್ಯುತಿ ವಿಭಜನೆ. ಅದಕ್ಕಿಂತ ಎರಡನೇ ಸ್ಟೆಪ್ ಏನಿದೆ ವಿದ್ಯುತ್ ವಿಭಜನೆಯನ್ನು ನಾವು ನೋಡೋಣ. ಸಿ ವಿದ್ಯುತ್ ವಿಭಜನೆ ಎಲೆಕ್ಟ್ರೋಲಿಸಿಸ್ ಅಂತ ನಿಮ್ಮ ಒಂದು ಪ್ರಯೋಗನೂ ಕೂಡ ಇದೆ, ಎಕ್ಸಾಮಿಗಿದೆ. ವಿದ್ಯುತ್ ವಿಭಜನೆ ಎಲೆಕ್ಟ್ರೋಲಿಸಿಸ್ ಆಫ್ ವಾಟರ್. ತುಂಬ ತಾಮ್ರದ ವಿದ್ಯುತ್ ವಿಭಜನೆ ಇಲ್ಲಿ ಬ್ರಾಕೆಟಲ್ಲಿ ಬರೀಬೇಕು, ನೀರಿನ ವಿದ್ಯುತ್ ವಿಭಜನೆ ಅಂತ. ಸಿ ಒಂದು ನೀರಿನ ಅಣು ಏನ್ ಮಾಡ್ಬೋದು, ವಿದ್ಯುತ್ತನ್ನು ಹಾಯಿಸೋದ್ರ ಮೂಲಕ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಸಪರೇಟ್ ಮಾಡ್ಬೋದು. ಸಿ ಯಾವ್ದ್ರ ಸಹಾಯದಿಂದ? ವಿದ್ಯುತ್ತನ್ನ ಸಹಾಯದಿಂದ. ಒಂದು ಸಂಯುಕ್ತ ವಿದ್ಯುತ್ತಿನ ಸಹಾಯದಿಂದ ಎರಡು ಸರಳ ಅಣುಗಳಾಗಿ ವಸ್ತುಗಳಾಗಿ ಉಂಟು ಮಾಡುವ ಕ್ರಿಯೆಗೆ ವಿದ್ಯುತ್ ವಿಭಜನೆ ಅಂತ. ನಿಮ್ಮ ಪ್ರಯೋಗದಲ್ಲಿ ಸಿಂಪಲ್ ಒಂದು ಎಕ್ಸ್ಪೆರಿಮೆಂಟ್ ಇದೆ. ಒಂದು ನೀರಿನ ಮಗ್ಗನ್ನು ತಗೋಬೇಕು, ಅದಕ್ಕೆ ಎರಡು ಹೋಲ್ ಮಾಡಿ ವಿದ್ಯುತ್ ಅಗ್ರಗಳನ್ನು ಸಿಗಿಸ್ಕೋಬೇಕು. ವಿದ್ಯುತ್ ಅಗ್ರಗಳನ್ನು ಸಿಗಿಸ್ಕೋಬೇಕು. ಯೂಶಲಿ ನಿಮ್ಮ ಪುಸ್ತಕದಲ್ಲಿ ಕಾ ಗ್ರಾಫೈಟ್ ರಾಡನ್ನು ಬಳಸ್ತಾನೆ. ಗ್ರಾಫೈಟ್ ರಾಡನ್ನು ಬಳಸ್ತಾನೆ. ಗ್ರಾಫೈಟ್ ರಾಡನ್ನು ಬಳಸಿ ನೀರನ್ನು ಹಾಕಬೇಕು. ನೀರು ಇದನ್ನ ಬ್ಯಾಟ್ರಿಗೆ ಕನೆಕ್ಟ್ ಮಾಡಿ, ಸಿಕ್ಸ್ ವೋಲ್ಟ್ ಬ್ಯಾಟ್ರಿ ಕನೆಕ್ಟ್ ಮಾಡಿ. ಇದು ಮೈನಸ್, ಇದು ಪ್ಲಸ್. ಸೊ ಇದಕ್ಕೆ ನೀವು ಒಂದು ಟೆಸ್ಟ್ ಟ್ಯೂಬನ್ನು ಬೋರಲ್ಲಿ ಹಾಕಿ ಸಿಕ್ಸ್ ವೋಲ್ಟ್ ಬ್ಯಾಟ್ರಿ ಚಾರ್ಜನ್ನು ಹಾಕಿದರೆ ಸಿ ನೀರಿಗೆ ಒಂದು ಸ್ವಲ್ಪ ಒಂದು ಎರಡು ಮೂರು ಸಲ್ಫ್ಯೂರಿಕ್ ಆಮ್ಲವನ್ನು ಹಾಕಬೇಕು. ಯಾಕೆಂದರೆ ಇದು ಕ್ರಿಯೆಯನ್ನು ವೇಗವನ್ನು ಉಂಟು ಮಾಡುತ್ತೆ. This is also oxidising agent ಆಗಿ ಕೂಡ ಬಳಸ್ತಾರೆ. ಸೊ ಇಲ್ಲಿ ಮೈನಸ್ ಅಲ್ಲಿ ಇದು ಗ್ರಾಫೈಟ್ ಯಾವ ಅಗ್ರ ಇದು, ಸೊ ಮೈನಸ್ ಅನ್ನು ಆ್ಯನೋಡ್ ಅಂತ ಕರಿತೀವಿ. ಆ್ಯನೋಡ್ ಸಾರಿ, ಕ್ಯಾಥೋಡ್ ಅಂತ ಕರಿತೀವಿ. ಕ್ಯಾಥೋಡ್ ಪ್ಲಸ್ ಅನ್ನ ಇದನ್ನ ಆ್ಯನೋಡ್ ಅಂತ ಕರಿತೀವಿ. ಆ್ಯನೋಡ್ ಆ್ಯನೋಡ್ ಸೊ ಇಲ್ಲಿ ಎಚ್ ಪ್ಲಸ್ ಬಿಡುಗಡೆ ಆಗಿ H plus H plus H plus ಏನಾಗುತ್ತೆ, ಹೈಡ್ರೋಜನ್ ಆಗುತ್ತೆ. ಎಚ್ ಪ್ಲಸ್ ಅನ್ನ ನಾವು ಧನ ಅಯಾನುಗಳು ಧನ ಅಯಾನುಗಳು ಅಂತ ಕರಿತೀವಿ, ಅಥವಾ ಕ್ಯಾಟ್ ಅಯಾನ್ಸ್ ಅಂತ ಕರಿತೀವಿ. Cation seeking towards cathode ಅಂತ. ಕ್ಯಾಥೋಡ್ ಕ್ಯಾಥೋಡ್ ಹೆಸರು ಬಂದಿರೋದು because cat ions. So ಇಲ್ಲಿ ಇಲ್ಲಿ ಹೈಡ್ರೋಜನ್ ಕನೆಕ್ಟ್ ಆಗುತ್ತೆ. ಹೈಡ್ರೋಜನ್ ಎಚ್ ಪ್ಲಸ್ ಹೈಡ್ರೋಜನ್ ಕ್ಯಾಥೋಡಲ್ಲಿ ಕನೆಕ್ಟ್ ಆಗುತ್ತೆ. ಇಲ್ಲಿ ಆಮ್ಲಜನಕ ಕನೆಕ್ಟ್ ಆಗುತ್ತೆ, ಓ ಮೈನಸ್ ಆಮ್ಲಜನಕ ಕನೆಕ್ಟ್ ಆಗುತ್ತೆ. ಸೊ ನೀವು ಇಲ್ಲಿ ಗುಳ್ಳೆಗಳನ್ನು ನೋಡ್ಬೋದು. ನೀವು ವಿದ್ಯುತ್ತನ್ನು ಹಾಯಿಸಿದಾಗ ಗುಳ್ಳೆಗಳು ಉಂಟಾಗ್ತದೆ. ಯಾಕೆ ಜಾಸ್ತಿ ಪ್ರಮಾಣದಲ್ಲಿ ಜಾಗ ನೋಡಿ, ಇಲ್ಲಿ ಹೈಡ್ರೋಜನ್ ಅಲ್ಲಿ ಟೆಸ್ಟ್ ಟ್ಯೂಬಲ್ಲಿ ಜಾಸ್ತಿ ಸಂಗ್ರಹ ಆಗಿದೆ. ಯಾಕೆಂದ್ರೆ ಪ್ರತಿಯೊಂದು ನೀರಿನ ಅಣುವಿನಲ್ಲಿ ಎರಡು ಜಲಜನಕ ಮತ್ತು ಒಂದು ಆಮ್ಲಜನಕ ಅಣುಗಳು ಸಂಗ್ರಹ ಆಗಿರ್ತದೆ. ದುಪ್ಪಟ್ಟು ಹೈಡ್ರೋಜನ್ ಇರೋದ್ರಿಂದ ಪ್ರತಿ ಅಣುವಿನಲ್ಲೂ ಹಾಗಾಗಿ ಹೈಡ್ರೋಜನ್ ಜಾಸ್ತಿ ಕಲೆಕ್ಟ್ ಆಗುತ್ತೆ. ಇನ್ನೂ ತುಂಬಾ ಕನ್ಫರ್ಮೇಶನ್ ಆಗಿ ನಿಧಾನವಾಗಿ ನಾವು ಪ್ರಣಾಳವನ್ನ, ಬೋರಲ್ ಹಾಕಿರೋ ಪ್ರಣಾಳವನ್ನ ಹೊರ ತೆಗೆದ್ರೆ ಉರಿತಿರೋ ಮೇಣದ ಬತ್ತಿ ಹತ್ರ ನಾವು ಎರಡು ಪ್ರಣಾಳವನ್ನ ಹತ್ರ ತಂದ್ರೆ ಒಂದು ಪಫ್ ಅನ್ನೋ ಸೌಂಡ್ ಇಂದ ಆಫ್ ಆದ್ರೆ ಅದು ಯಾವ ಅನಿಲ ಅಂತ ಕರೆಕ್ಟ್ ಮಾಡ್ಬೋದು, ಹೈಡ್ರೋಜನ್. ಇನ್ನೊಂದು ಪ್ರಕಾಶಮಾನವಾಗಿ ಉರಿದ್ರೆ ಅದನ್ನ ಆಕ್ಸಿಜನ್ ಅಂತ ನಾವು ತಿಳ್ಕೊಬೋದು. ಈ ಒಂದು ಸರಳ ಪ್ರಯೋಗದಲ್ಲಿ ನೀರು ವಿದ್ಯುತ್ತಿನ ಸಹಾಯದಿಂದ ವಿಭಜನೆ ಆಗೋದನ್ನ ನಾವು ಇಲ್ಲಿ ಗಮನಿಸ್ತೀವಿ. ಸೊ ನೆಕ್ಸ್ಟ್ ದ್ಯುತಿ ವಿಭಜನೆ ಇದೆ. ದ್ಯುತಿ ವಿಭಜನೆ, ಫೋಟೋಲಿಸಿಸ್. ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ A G C L silver chloride ಮತ್ತು ಸಿಲ್ವರ್ ಬ್ರೋಮೈಡ್ ಅನ್ನು ತಗೋಬೇಕು. ಸಿಲ್ವರ್ ಕ್ಲೋರೈಡ್ ಮತ್ತು ಸಿಲ್ವರ್ ಬ್ರೋಮೈಡ್ ಸೂರ್ಯನ ಬೆಳಕಿನಲ್ಲಿ ಚೈನಾ ಡಿಶ್ ಅಲ್ಲಿ ಸೂರ್ಯನ ಬೆಳಕಿನಲ್ಲಿ ಎಕ್ಸ್ಪೋಸ್ ಮಾಡಿದ್ರೆ ಸಿ ಎ ಜಿ ಮತ್ತೆ ಕ್ಲೋರಿನ್ ಆಗಿ ಸಪರೇಟ್ ಆಗುತ್ತೆ. ಸಿ ಇದು ಬಿಳಿ ಬಣ್ಣ ಏನಾಗುತ್ತೆ, ಬೂದು ಬಣ್ಣಕ್ಕೆ ಟರ್ನ್ ಆಗುತ್ತೆ. ಯಾಕೆ ಬೂದು ಬಣ್ಣಕ್ಕೆ ಟರ್ನ್ ಆಗುತ್ತೆ ಅಂದ್ರೆ ಒಂದು ಸಿಲ್ವರ್ ಕ್ಲೋರೈಡ್ ಮತ್ತು ಸಿಲ್ವರ್ ಬ್ರೋಮೈಡ್ ವಿಭಜನೆ ಆಗೋದನ್ನ ಕಾಣ್ತೀವಿ. ವಿಭಜನೆ ಆಗೋದ್ರಿಂದ ಬಣ್ಣದಲ್ಲಿ ಬದಲಾವಣೆ ಕಾಣ್ತೀವಿ. ಸೊ ಈ ತರದ್ದನ್ನ ನಾವು ಫೋಟೋಲಿಸಿಸ್ ಅಂತಾನೆ ಕರೀತಾರೆ. ಇದನ್ನ ಎಲ್ಲಿ ಬಳಸ್ತಾರೆ ಅಂತ ಕಾಣ್ ನಾವು ಹೇಳೋದಾದ್ರೆ ಇದನ್ನ ಕಪ್ಪು ಬಿಳುಪು ಛಾಯಾಗ್ರಹಣಗಳಲ್ಲಿ ಬಳಸ್ತಾರೆ. ಕಪ್ಪು ಬಿಳುಪು ಛಾಯಾಗ್ರಹಣ, ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ ಥೆರಪಿಯಲ್ಲಿ ಬಳಸ್ತಾರೆ. ಈ ನೆಕ್ಸ್ಟ್ ಇನ್ನೊಂದು ಚಟುವಟಿಕೆ ಮಾಡಿ ಅಂತ ಹೇಳಿದ್ರೆ ಎಂಡೋಥರ್ಮಿಕ್ ರಿಯಾಕ್ಷನ್ಗೆ ಒಂದು ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅನ್ನು ಕೊಡ್ತಾರೆ. ಅಂತರುಷ್ಣಕ ಕ್ರಿಯೆಗೆ ಕ್ರಿಯೆಯೊಂದಿಗೆ ಉಷ್ಣ ಹೀರಿಕೊಂಡ್ರೆ ಅದನ್ನು ಅಂತರುಷ್ಣಕ ಕ್ರಿಯೆ ಅಂತ ಕರೀತೀವಿ. ಅದಕ್ಕೆ ನಾವು ಬೇರಿಯಂ ಹೈಡ್ರಾಕ್ಸೈಡ್ ಅನ್ನ ತಗೊಂಡಿದ್ದೇನೆ.
ಸಿ ಇದನ್ನು ಅಕ್ವಿಯಸ್ ಮಾಡಿಕೊಂಡು aluminium chloride C sorry ammonium ಕ್ಲೋರೈಡನ್ನು ಹಾಕಬೇಕು. N H three C L ಹಾಕಿದರೆ ಇದನ್ನು ಅಕ್ವಿಯಸ್ ಅಲ್ಲಿ ತೊಗೊಂಡ್ರೆ ಬೇರಿಯಂ ಕ್ಲೋರೈಡ್ ಉಂಟಾಗುತ್ತೆ ಮತ್ತು ಅಮೋನಿಯಂ ಅಮೋನಿಯಾ ಉಂಟಾಗುತ್ತೆ, ಪ್ಲಸ್ ನೀರು ಉಂಟಾಗುತ್ತೆ. ಸಿ ಈ ಒಂದು ಕ್ರಿಯೆ ತಳವನ್ನು ಸ್ಪರ್ಶಿಸಿದರೆ ಪ್ರಣಾಳ ತಂಪಾಗಿರ್ತದೆ, ಕಾರಣ ಉಷ್ಣ ಹೀರಿಕೆ ಆಗಿರುತ್ತೆ. ಹಾಗಾಗಿ ಇದೊಂದು ಅಂತರುಷ್ಣಕ ಕ್ರಿಯೆಗೆ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಎಕ್ಸಾಂಪಲ್ ಅಂತರುಷ್ಣಕ ಕ್ರಿಯೆ. Reaction between barium hydroxide and ammonium chloride gives ಎಷ್ಟು ಅಲ್ಲೂ ಕೂಡ ಡಿಸ್ ಡಿಸ್ಪ್ಲೇಸ್ಮೆಂಟ್ ಜೊತೆಗೆ ಇದು ಕೂಡ ನಾವು ಅಂತರುಷ್ಣಕ ಕ್ರಿಯೆ ಅಂತಲೂ ಕೂಡ ಕರಿಬೋದು. ಆಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅವು ಬಹಿರುಷ್ಣಕ ಕ್ರಿಯೆ ಆಗಿರುತ್ತೆ, but this one is endothermic reaction, ಅಂತರುಷ್ಣಕ ಕ್ರಿಯೆ. ಕ್ರಿಯೆಗೆ ಒಂದು ಸ್ಯಾಂಪಲ್ ತಗೊಂಡಿದ್ದೀವಿ, ಯಾವುದು? ಕಬ್ಬಿಣದ ಸಲ್ಫೇಟ್. ಯಾವುದಿದು? ಕಬ್ಬಿಣದ ಸಲ್ಫೇಟನ್ನು ತಗೋಣ, ಇದನ್ನು ಕಾಯಿಸೋಣ. ಕಬ್ಬಿಣದ ಸಲ್ಫೇಟ್ ಕಾಯಿಸಿದ್ರೆ ಏನು ಸಿಗುತ್ತೆ? ಏನು ಸಿಗುತ್ತೆ? ಮೂರು ಉತ್ಪನ್ನಗಳು ಬಿಡುಗಡೆ ಆಗುತ್ತೆ. ಎಷ್ಟು ಉತ್ಪನ್ನಗಳು? ಮೂರು. ಒಂದು ಫೆರಿಕ್ ಆಕ್ಸೈಡ್, ಇನ್ನೊಂದು ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್. ನೋಡಿ, ಇದು ಏಳು ನೀರಿನ ಅಣುಗಳಿದೆ. ಇದರಲ್ಲಿ ಎಷ್ಟು ನೀರಿನ ಅಣುಗಳಿದೆ? ಏಳು ನೀರಿನ ಅಣುಗಳು. ಕಾಯಿಸಿದಂಥ ಸಂದರ್ಭದಲ್ಲಿ ಏಳು ನೀರಿನ ಅಣುಗಳನ್ನು ಕಳ್ಕೊಂಡು ಬಿಳಿ ಬಣ್ಣಕ್ಕೆ ಬರ್ತದೆ. ನೋಡಿ, ಇಲ್ಲಿ ನೀರಿನ ಅಣುಗಳು ನೀರಿನ ಅಣುಗಳು ಏನಾಗ್ತಾ ಇದೆ? ಇಲ್ಲಿ ಡಿಪಾಸಿಟ್ ಆಗ್ತಾ ಇದೆ ನೋಡಿ, ಇಲ್ಲಿ ಇಲ್ಲೆಲ್ಲ ಕಾಣ್ತಾ ಇದೆಯಾ? ನೀ ಪ್ರತಿ ಒಂದು ಕಬ್ಬಿಣದ ಸಲ್ಫೇಟಲ್ಲಿ ಏಳು ನೀರಿನ ಅಣುಗಳು ಇರ್ತದೆ. ಈ ನೀರಿನ ಅಣುಗಳು ಕರ್ ಕಳ್ಕೊಂಡ್ರೆ ಆ ಬಣ್ಣನೂ ಕೂಡ ಕಳ್ಕೊಳ್ಳುತ್ತೆ. ಅದ್ರ ಜೊತೆ ಯಾವ ಅನಿಲ ಬಿಡುಗಡೆ ಆಗ್ತದೆ? ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಅನಿಲ ಬರುತ್ತೆ. ಈ ಸಲ್ಫರ್ ಇರೋ ಅನಿಲಗಳು ಒಂದು ಸ್ವಲ್ಪ ವಿಶಿಷ್ಟವಾದ ವಾಸನೆಯನ್ನು ಬೀರ್ತವೆ. ನೀವು ಹತ್ರಕ್ಕೆ ತಂದರೆ ನೋಡ್ಬೋದು, ವಿಶಿಷ್ಟವಾದ ವಾಸನೆಯನ್ನು ಉಂಟು ಮಾಡ್ತದೆ.
ಇಲ್ಲಿ ಬರ್ತಾ ಇದೆ ಗ್ಯಾಸು, ಅನಿಲ ಬಿಡುಗಡೆ ಆಗ್ತಾ ಇದೆ ನಮ್ಮಲ್ಲಿ, ಕಾಣ್ತಾ ಇದೆ ಹೊಗೆ ಬರೋದು. ಯಾವ ಅನಿಲ ಅದು ನೋಡಿ, ಸ್ವಲ್ಪ ಘಾಟು ವಾಸನೆ ಇದೆ. ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್. ನೀವು ಇದನ್ನು ಈ ಥರ ವಾಸನೆ ಕೊಡಬೇಕಾಗುತ್ತೆ. ನೋಡಿ, ಇಲ್ಲಿ ಕಲರ್ ವೈಟ್ ಆಗ್ತಾ ಇದೆ ನೋಡ್ರಿ, ಇಲ್ಲಿ ಹತ್ರ ಬರೋ ವೆಂಕಟೇಶ್ ಹತ್ರ ನೋಡಿ, ಇಲ್ಲಿ ಕಲರ್ ಏನಾಗ್ತಾ ಇದೆ, ಬಣ್ಣ ಕಳ್ಕೊಳ್ತಾ ಇದೆ. ಯಾಕೆ ಬಣ್ಣ ಕಳ್ಕೊಳ್ತಾ ಇದೆ ಅಂತ ಹೇಳ್ತೀರಾ? ಈ ಕಬ್ಬಿಣ ಸಲ್ಫೇಟಿಗೆ ಬಣ್ಣ ಯಾವುದರಿಂದ ಬಂದಿರುತ್ತೆ? ನೀರಿನ ಅಣುಗಳ ಬೇರ್ಪ ಸೇರ್ಪಡೆಯಿಂದ ಬಂದಿರುತ್ತೆ. ಯಾವಾಗ ತನ್ನ ನೀರಿನ ಅಣುಗಳನ್ನು ಕಳ್ಕೊಳ್ತೋ ಅದು ವೈಟ್ ಕಲರ್ ಬರ್ತಾ ಹೋಗುತ್ತೆ. ಆಮೇಲೆ ಅರಳು ರೂಪ ಇದ್ದಿದ್ದು ಪುಡಿ ರೂಪಕ್ಕೆ ಬರುತ್ತೆ. ಕ್ರಿಸ್ಟಲೈನ್ ನೇಚರ್ ಇದ್ದಿದ್ದು ಅಮಾರ್ಫಸ್ ನೇಚರ್ ಬರುತ್ತೆ. ಸರಿ, ಇದು ಯಾವ ಕ್ರಿಯೆಗೆ ಉದಾಹರಣೆ? ಉಷ್ಣ ವಿಭಜನೆಗೆ ಉದಾಹರಣೆ. ಒಂದು ಸಂಯುಕ್ತಗಳು ವಿಭಜನೆ ಹೊಂದಿ ಒಂದಕ್ಕಿಂತ ಹೆಚ್ಚು ಸಂಯುಕ್ತಗಳನ್ನು ಉಂಟು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಉಷ್ಣ ವಿಭಜನೆಗೆ ಉದಾಹರಣೆ. ಇನ್ನೊಂದು ಉಷ್ಣ ವಿಭಜನೆಗೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಆಕ್ಟಿವಿಟಿ ಕೊಟ್ಟಿದ್ದಾನಲ್ಲ, ಅದರಲ್ಲಿ ಸೀಸದ ನೈಟ್ರೇಟ್ ತಗೋಬೇಕು. ಏನು? ಸೀಸದ nitrate P B N O three twice. ಇದನ್ನು ಕಾಯಿಸಿದ್ರೆ ಸೀಸದ ಆಕ್ಸೈಡ್ ಮತ್ತು ಸೀಸದ ಆಕ್ಸೈಡ್ ಮತ್ತು ಏನು ಸಿಗುತ್ತೆ? ನೈಟ್ರೋಜನ್ ಡೈಆಕ್ಸೈಡ್ ಸಿಗುತ್ತೆ. ಏನು? ನೈಟ್ರೋಜನ್ ಡೈಆಕ್ಸೈಡ್ ಸಿಗುತ್ತೆ ಮತ್ತು ಆಮ್ಲಜನಕ ಬಿಡುಗಡೆ ಆಗುತ್ತೆ. ಏನು ನೋಡಿ, ಸೌಂಡ್ ಮಾಡ್ತಾ ಇದೆ. ಆಮ್ಲಜನಕ ಬಿಡುಗಡೆ ಆಗ್ತಾ ಇದೆ ಅನ್ನೋಕೆ ಹೇಗೆ ಟೆಸ್ಟ್ ಮಾಡ್ಬೇಕು ನೀವು? ಉರಿಯುತ್ತಿರುವ ನೋಡಿ, ಇನ್ನೂ ಇಲ್ಲ ನೋಡಿ, ಒಳ ತಗೊಂಬರ್ತೀನಿ. ಸರಿ, ಇಲ್ಲಿ ಎರಡು ಅನಿಲ ಬಿಡುಗಡೆ ಆಗ್ತಾ ಇದ್ರೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ ಬ್ರೈಟ್ನೆಸ್ ನೋಡಿ. ಹಾಗಾಗಿ ಈ ಸೀಸದ ನೈಟ್ರೇಟನ್ನು ವಿಭಜಿಸಿದ್ರೆ ಏನು ಸಿಗುತ್ತೆ? ಸೀಸದ ಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಮ್ಲಜನಕ ಬಿಡುಗಡೆ. ತಳದಲ್ಲಿ ಉಳಿದಿರೋದು ಘನ ರೂಪದ ಯಾವುದದು? ಸೀಸದ ಆಕ್ಸೈಡ್. ಉಷ್ಣ ವಿಭಜನಕ್ಕೆ ತೋರಿಸ್ತಕ್ಕಂಥದ್ದು potassium permanganate. Potassium permanganate K M N O ಫೋರನ್ನು K M N O ಫೋರನ್ನು ಕಾಯಿಸಿದರೆ ಇಲ್ಲೂ ಮೂರು ಉತ್ಪನ್ನಗಳು ಬಿಡುಗಡೆ ಆಗುತ್ತೆ. ಎಷ್ಟು ಉತ್ಪನ್ನಗಳು? ಮೂರು. ಒಂದು ಪೊಟ್ಯಾಷಿಯಂ ಮ್ಯಾಂಗನೇಟ್, ಇನ್ನೊಂದು ಮ್ಯಾಂಗನೀಸ್ ಡೈಆಕ್ಸೈಡು, ಅದ್ರ ಜೊತೆಗೆ ಆಮ್ಲಜನಕ ಬಿಡುಗಡೆ ಆಗುತ್ತೆ. ಇಲ್ಲಿ ನಿಮಗೆ ಸು ಗೊತ್ತಾಗ್ತದೆ, ಆಮ್ಲಜನಕ ಬಿಡುಗಡೆ ಆಗೋದು ಗೊತ್ತಾಗ್ತದೆ. ನೋಡಿ ಇಲ್ಲಿ ಹತ್ರ ಬರುತ್ತೆ, ಏನು ಬಿಡುಗಡೆ ಆಗ್ತಾ ಇದೆ? ಆಮ್ಲಜನಕ ಬಿಡುಗಡೆ ಆಗ್ತಾ ಇದೆ. ಏನು ಮಾಡುತ್ತದು? ಉರಿಯಲು ಸಹಾಯ ಮಾಡುತ್ತೆ. ಏನು ಮಾಡುತ್ತೆ? ಉರಿಯಲು ಸಹಾಯ ಮಾಡುತ್ತೆ. ಇನ್ನೊಂದು ಸ್ವಲ್ಪ ಹಾಕೋಣ.
ನೋಡು, ಹತ್ರ ತಂದು ಹತ್ರ ತಂದು ಏನು ಬಿಡುಗಡೆ ಆಯ್ತು ಅವಾಗ? ಆಮ್ಲಜನಕ ಬಿಡುಗಡೆ ಆಯಿತು. ಸೊ ಯಾಕೆ ಅಂದರೆ ಆಮ್ಲಜನಕ ಒಂದು ದಹನ ಅನುಕೂಲಿ. ಸೊ ಇದರಿಂದ ಉಷ್ಣ ವಿಭಜನೆ ಕ್ರಿಯೆಯಿಂದ ಒಂದು ವಸ್ತು ಉಷ್ಣತೆಯಿಂದ ಒಂದಕ್ಕಿಂತ ಹೆಚ್ಚು ವಸ್ತುಗಳಾಗಿ ಉಂಟಾಗುವ ಕ್ರಿಯೆಗೆ ಉಷ್ಣ ವಿಭಜನೆ ಕ್ರಿಯೆ, ಥರ್ಮಲ್ ಡಿಕಾಂಪೋಸಿಷನ್ ಎಂದು ಕರೆಯುತ್ತಾರೆ. ನಿಮಗೆ ಉಷ್ಣ ವಿಭಜನೆ ಕ್ರಿಯೆಗೆ ಕ್ಯಾಲ್ಸಿಯಂ ಕಾರ್ಬೊನೇಟನ್ನು ಕಾಯಿಸಿದರೆ ಕ್ಯಾಲ್ಸಿಯಂ ಆಕ್ಸೈಡ್ ಸುಟ್ಟ ಸುಣ್ಣ ಸಿಗುತ್ತೆ. ಸುಟ್ಟ ಸುಣ್ಣ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಏನು ಬಿಡುಗಡೆ ಆಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಈ ಈ ಕ್ಯಾಲ್ಸಿಯಂ ಆಕ್ಸೈಡ್ ಬಿಡುಗಡೆ ಆಗುತ್ತಲ್ಲ, ಅದು ಘನರೂಪದ ಕ್ಯಾಲ್ಸಿಯಂ ಆಕ್ಸೈಡ್ ಅನೇಕ ಕೈಗಾರಿಕೆಯಲ್ಲಿ ಬಳಸ್ತಾರೆ. ಎಸ್ಪೆಷಲಿ ಸಿಮೆಂಟ್ ಕಾರ್ ಕಾರ್ಖಾನೆಗಳಲ್ಲಿ ಈ ಕಚ್ಚಾ ವಸ್ತುವಾಗಿ ಕ್ಯಾಲ್ಸಿಯಂ ಆಕ್ಸೈಡನ್ನು ಬಳಸ್ತಾರೆ. ಸೊ ಇದು ಕೂಡ ಉಷ್ಣ ವಿಭಜನೆಗೆ ಮತ್ತೊಂದು ಉದಾಹರಣೆ. ಸೊ ಈ ಕಾರ್ಬನ್ ಡೈಆಕ್ಸೈಡ್ ಏನು ಮಾಡುತ್ತೆ? ಉರಿಯಲು ಸಹಾಯ ಮಾಡೋದಿಲ್ಲ ಅಲ್ವಾ? ಅದಕ್ಕೆ ನೋಡೋಣ, ಉರಿಯೋಕ್ಕೆ ಸಹಾಯ ಮಾಡುತ್ತಾ ಇಲ್ಲ ನೋಡೋಣ. ಕದಾಕನ ಹತ್ರ ನೋಡಿ, ಆಫ್ ಆಗುತ್ತೆ, ಆಫ್ ಆಗುತ್ತೆ. ಅಂದರೆ ಇದರಲ್ಲಿ ಬಿಡುಗಡೆ ಆದ ವಸ್ತು ಏನು? ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಅಂತ ನಾವು ತಿಳ್ಕೊಬೋದು. ಆಫ್ ಆಗುತ್ತೆ.
ಬಳಸ್ತಕ್ಕಂಥ ಉಪಕರಣ, ಸರಳ ಉಪಕರಣ. ನಾವು ಪ್ಲಾಸ್ಟಿಕ್ ಮಗ್ಗಲ್ಲೂ ಮಾಡ್ಬೋದು, ಬಟ್ ಇದನ್ನು ಲ್ಯಾಬ್ರೇಟ್ರಿಲಿ ಇದೆ ನಮ್ಮಲ್ಲಿ. ಎರಡು ವಿದ್ಯುದ್ದಾರಗಳನ್ನು ತೊಗೊಂಡಿದ್ದೀನಿ, ಒಂದು ಗ್ರಾಫೈಟ್, ಇನ್ನೊಂದು ಕಾ ತಾಮ್ರದ ದಂಡಗಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ಎಲೆಕ್ಟ್ರೋಲಿಸಿಸ್ ಬೇಕಾದಂಥ ಸಿಕ್ಸ್ ವೋಲ್ಟ್ ಎಲಿಮಿನೇಟ್ರ್ ನಾವು ಇಲ್ಲಿ ಬಳಸ್ಕೊಂಡಿದ್ದೀನಿ. ಎಲಿಮಿನೇಟ್ರು ನೋಡ್ಬೋದು. ಇಲ್ಲಿ ಎರಡು ದಂಡಗಳಿದ್ದಾವೆ, ಈ ಕಡೆ ಪ್ಲಸ್ ಇದೆ, ಈ ಕಡೆ ಮೈನಸ್ ಇದೆ. ಎರಡು ವಿದ್ಯುತ್ ದಾರಗಳು ಕನೆಕ್ಟ್ ಮಾಡಿದ್ದೀನಿ. ನೀರಿನ ಅಣು ಯಾವಾಗ ವಿದ್ಯುತ್ ಪ್ರವೇಶ ಆದಂಥ ಸಂದರ್ಭ ನೀರಿನ ಅಣುಗಳು ವಿಭಜನೆ ಆಗ್ತದೆ. ಒಂದು ನೀರಿನ ಅಣು ಯಾವುದರಿಂದ ಆಗಿರ್ತದೆ? ಒಂದು ಜಲಜನಕ ಮತ್ತು ಆಮ್ಲಜನಕ ಧಾತುಗಳಿಂದ ಮಾಡ್ಪ ಮಾಡಲ್ಪಟ್ಟಿರುತ್ತೆ. ಈ ನೀರಿನ ಅಣುಗಳನ್ನು ಸುಲಭವಾಗಿ ವಿಭಜಿಸೋಕ್ಕೆ ಸಾಧ್ಯ ಇಲ್ಲ, ಕೇವಲ ವಿದ್ಯುತ್ತಿಂದ ಮಾತ್ರ ವಿಭಜಿಸಲು ಸಾಧ್ಯ. ಹಾಗಾಗಿ ನಾನೀಗ ಬ್ಯಾಟ್ರಿ ಆನ್ ಮಾಡ್ತೀನಿ. ಇಲ್ಲಿ ಕನೆಕ್ಟ್ ಮಾಡಿದರೆ ಹತ್ರ ಬರುತ್ತೆ. ಹ್ಞೂ ಇಲ್ಲಿ ಒಳಗೆ ಜೂಮ್ ಮಾಡು ನೋಡಿ, ಅಲ್ಲಿ ಗುಳ್ಳೆಗಳು ಬರ್ತಾ ಇದೆ. ಇಲ್ಲಿ ಇಲ್ಲಿ ಒಳಗೆ ಒಳಗಡೆ ಕಾಣ್ತಾ ಇದೆಯಾ ನೋಡಿ, ಕಾಣ್ತಾ ಇದೆಯಲ್ಲ? ಎರಡರಲ್ಲೂ ಬರ್ತಾ ಇದೆ. ಜಾಸ್ತಿ ಯಾವುದ್ರಲ್ಲಿ ಬರ್ತಾ ಇದೆ? ಜಾಸ್ತಿ ತಾಮ್ರದ ರಾಡಲ್ಲಿ ಬರ್ತಾ ಇದೆ. ಜಾಸ್ತಿ ಬರ್ತಕ್ಕಂಥದ್ದು ಯಾವುದು? ಹೈಡ್ರೋಜನ್. ಏನಾಗಿದೆ? ಹೈಡ್ರೋಜನ್. ಇನ್ನೊಂದ್ರಲ್ಲಿ ಕಡಿಮೆ ಬರ್ತಾ ಇದೆ, ಅದರಲ್ಲಿ ಆಮ್ಲಜನಕ ಅಲ್ವೇನ್ರೋ? ಹೈಡ್ರೋಜನ್ ಯಾಕೆಂದರೆ ಎರಡು ಜಲಜನಕ ಇರ್ತದೆ. ಒಂದು ನೀರಿನ ಅಣುದಲ್ಲಿ ಎರಡು ಜಲಜನಕ, ಒಂದು ಆಮ್ಲಜನಕ ಇರುತ್ತೆ. ಹಾಗಾಗಿ ನಮಗೆ ಜಾಸ್ತಿ ಯಾವುದ್ರಲ್ಲಿ ಕಲೆಕ್ಟ್ ಆಗುತ್ತೆ? ಹೈಡ್ರೋಜನ್ ಋಣಾಗ್ರದಲ್ಲಿ ಕಲೆಕ್ಟ್ ಆಗುತ್ತೆ, ಆಕ್ಸಿಜನ್ ಧನಾಗ್ರದಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ಇದಕ್ಕೊಂದು ಸ್ವಲ್ಪ ನಾವು ನೋಡಿ, ಇದಕ್ಕೆ ಬರ್ತಾ ಇದೆ ನಾವು ನೀರಿನ ಗುಳ್ಳೆಗಳು. ಪ್ರಣಾಳವನ್ನು ಬೋರಲ್ಲಿ ಹಾಕಿನೂ ಕೂಡ ಪ್ರಣಾಳದಲ್ಲಿ ಆ ಅನಿಲವನ್ನು ಸಂಗ್ರಹಿಸ್ಬೋದು. ಇದಕ್ಕೊಂದು ಸ್ವಲ್ಪ ಸಲ್ಫ್ಯೂರಿಕ್ ಆಮ್ಲದ ಹನಿಗಳನ್ನು ಹಾಕಿದ್ದೀನಿ, ಯಾಕೆಂದರೆ ಅದು ವೇಗವರ್ಧಕವಾಗಿ ಕೆಲಸ ಮಾಡುತ್ತೆ, ಕ್ರಿಯಾವರ್ಧಕವಾಗಿ ಕೆಲಸ ಮಾಡುತ್ತೆ. ಹ್ಞೂ ಗುಳ್ಳೆಗಳು ಬರ್ತಾ ಇದೆ ಅಲ್ವಾ? ನೀರಿನಲ್ಲಿ ಗುಳ್ಳೆಗಳು ಬರ್ತಾ ಇರೋದು ಏನದು ಸೂತಕ? ನೀರಿನ ಅಣು ಏನಾಗ್ತಾ ಇದೆ? ವಿಭಜನೆ ಆಗ್ತಾ ಇದೆ ಅನ್ನೋದು ನಾವು ತಿಳ್ಕೊಬೋದು.
ಹ್ಞೂ ಈ ರೀತಿ ವಿಭಜನಾ ಕ್ರಿಯೆಗೆ ಏನಂತೀವಿ? ವಿದ್ಯುತ್ ವಿಭಜನೆ ಕ್ರಿಯೆ. ಏನಂತೀವಿ? ವಿದ್ಯುತ್ ವಿಭಜನೆ ಕ್ರಿಯೆ ಎಂದು ಕರೆಯುತ್ತೇವೆ.